ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಏನು ಬಾಬಾ ಸಾಹೇಬರೇ ನಮ್ಮ ಉಸಿರು, ಬಾಬಾ ಸಾಹೇಬರೇ ನಮ್ಮ ಊಟ, ಬಾಬಾ ಸಾಹೇಬರೇ ನಮ್ಮ ಗಾಡಿ, ಬಾಬಾ ಸಾಹೇಬರೇ ನಮ್ಮ ಬಟ್ಟೆ, ಬಾಬಾ ಸಾಹೇಬರೇ ನಮ್ಮ ನಡೆ, ಬಾಬಾ ಸಾಹೇಬರೇ ನಮ್ಮ ನುಡಿ, ಇವುಗಳಿಗೆಲ್ಲ ನಾವು ಬದ್ಧರಾದಾಗ ಮಾತ್ರ ಬಾಬಾ ಸಾಹೇಬರನ್ನ ನಾವು ಅರ್ಥ ಮಾಡ್ಕೊಂಡಿದ್ದೀವಿ ಅಂತ ಲೆಕ್ಕ. ನಾವಿದನ್ನ ಯಾವುದನ್ನು ನಾವು ಅರ್ಥ ಮಾಡ್ಕೊಂಡಿಲ್ಲ. ಖಾಲಿ ನಾವು ಸೋಕಾಲ್ಡ್ ಲೀಡರ್ಸ್ ಅಂತೇಳಿ ಸೋಕಾಲ್ಡ್ ವ್ಯವಹಾರಗಳಿಗೆ ನಾವು ಬದ್ಧರಾಗಿದ್ದೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ. ಯಾಕೆ ಅಂತಂದ್ರೆ ಇದನ್ನೆಲ್ಲ ಅರ್ಥ ಮಾಡಿಸ್ಬೇಕಾಗಿರೋದು ಇವತ್ತು ಬಂದಿರತಕ್ಕಂತ ಜನ ಗ್ರಾಮೀಣ ಭಾಗದ ಜನತೆಗೆ ಮುಟ್ಟಿಸ್ಬೇಕಾಗಿತ್ತು. ಇದು ನಮ್ಮ ಹಬ್ಬ, ನಮ್ಮೆಲ್ಲರ ಹಬ್ಬ, ಬಾಬಾ ಸಾಹೇಬರ ಹಬ್ಬ, ಪ್ರತಿ ಮನೆಯಿಂದನೂ ಬರುವಂತ ಕೆಲಸ ಆಗ್ಬೇಕಾಗಿತ್ತು ಇವತ್ತಲ್ಲಿ. ಎಲ್ಲಿ ಇಲ್ಲ. ಆ ನೋವು ತುಂಬಾ ಇದೆ. ಮುಂದಿನ ದಿನಗಳಲ್ಲಾದ್ರೂ ಇದನ್ನ ಅರ್ಥ ಮಾಡ್ಕೊಂಡು ಬಾಬಾ ಸಾಹೇಬರ ಒಂದು ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಪ್ರತಿ ಕುಟುಂಬದಿಂದ ಬಂದು ಇಲ್ಲಿ ಕೂತ್ಕೊಳ್ಳುವಂತ ಜಾಗ ಆಗ್ಬೇಕಾಗಿದೆ. ಅಂತ ಒಂದು ಜಾಗಕ್ಕೆ ನಾವು ಇವತ್ತು ಬಾಬಾ ಸಾಹೇಬರ ಇತಿಹಾಸವನ್ನ, ಬಾಬಾ ಸಾಹೇಬರ ವಿಚಾರಗಳನ್ನ ನಾವು ಮುಟ್ಟಿಸ್ಬೋದು ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಂಗಾಗಿ ಇವತ್ತು ಬಂದಿರತಕ್ಕಂಥ ಜನ ಏನು ಇವತ್ತು ವೇದಿಕೆಯಲ್ಲಿ ಇನ್ನೂ ಬಹಳಷ್ಟು ಜನ ಮಾತಾಡ್ತಕ್ಕಂಥವ್ರು ಇದ್ದಾರೆ. 2 ನಿಮಿಷ ಮಾತಾಡ್ಲಿಕ್ಕೆ ನಂಗೆ ಅವಕಾಶ ಕೊಟ್ಟಿದ್ದಾರೆ. ಹಂಗಾಗಿ ನನ್ನ ನೋವನ್ನು ನಾನು ವ್ಯಕ್ತಪಡಿಸಿದ್ದೀನಿ. ಇನ್ನು ಮುಂದೆ ಆದ್ರೂ ಬಾಬಾ ಸಾಹೇಬ್ರನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.